ಒಂದು ಗೇಮ್ನಲ್ಲಿ ತಮಗೆ ಕಾಲಿಗೆ ತುಂಬ ಫ್ರ್ಯಾಕ್ಚರ್ ಆಗೋಗ್ಬಿಡತ್ತೆ.
ಹಾಂ ಸರ್.
ಅದೊಂದು ಇನ್ಸಿಡೆಂಟು ತುಂಬ ನೋವಾಗುವಂಥ ಸಂಗತಿ. ಸೊ ಇವತ್ತಿಗೂ ಕೂಡ ಅದು ಆಪ್ರೇಷನ್ ಅದು ಇದು, ನಾನು ಫೋನ್ ಮಾಡಿದಾಗಲೂ ಮೊನ್ನೆ ಆಪ್ರೇಷನ್ ಅದು ಇದು ಅಂತ ಇದ್ರಿ.
ಹಾಂ ಸರ್.
ಹೇಗೆ ಸರ್ ನೋಡಿ ಅದು?
ಸರ್, ಅದು ಒಂದು ಜೋಡಿ ಟಾಸ್ಕ್ ಅಂತ ಬಂದಾಗ ನಾನು ಮತ್ತು ಅನುಷಾ ಅವರು ಜೋಡಿ ಟಾಸ್ಕಾಗಿ ಆಟ ಆಡ್ತಾ ಇರ್ತೀವಿ.
ಹ್ಞೂ
ಯಾಕಂದರೆ ಅದ್ರ ಮಧ್ಯದಲ್ಲಿ ಸುಮಾರು ಅನುಷನ್ಗೂ ನನಗೂ ಇಲ್ಲ, ಸಾರಿ, ಅದ್ರ ಆದಮೇಲೆ ಆಗಿರೋದು ಆ್ಯಕ್ಚುಲಿ ಅದು.
ಹ್ಞೂ
ಅದಕ್ಕಿಂತ ಮುಂಚೆ ನಾನು, ಮಂಜು ಮತ್ತು ಭವ್ಯ ಅವರು ಮೂರು ಜನ ಒಂದು ಟೀಮಾಗಿ ಆಟ ಆಡ್ತಾ ಇರ್ಬೇಕಾದ್ರೆ ತ್ರಿವಿಕ್ರಮ ಮತ್ತು ಮಂಜು ಬಂದು ನನ್ನ ಕಾಲ ಮೇಲೆ ಬೀಳ್ತಾರೆ.
ಹ್ಞೂ
ಕಾಲಲ್ಲಿ ಇದು ಮೂಳೆಯಲ್ಲಿ ಬೋನ್ ಫ್ರ್ಯಾಕ್ಚರ್ ಆಗುತ್ತೆ.
ಬೋನ್ ಫ್ರ್ಯಾಕ್ಚರ್ ಆಗುತ್ತೆ.
ಅವಾಗ ಏನು ಹೇಳ್ತಾರೆ ಡಾಕ್ಟರ್, ಏನು ಹೇಳ್ತಾರೆ, ಮಿನಿಮಮ್ ನೀವು 3-4 ವಾರ ರೆಸ್ಟ್ ತೊಗೋಬೇಕು, ಯಾವುದು ಗೇಮ್ ಆಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ನನಗೆ ಏನಪ್ಪ ಇದು ಹಿಂಗಾಗ್ಬಿಡ್ತಲ್ಲ, ಯಾಕಂದರೆ ಎಲ್ಲರೂ ಹೊರಗಡೆಯವ್ರು ಅಂದ್ಕೊಂಡಿದ್ದಾರೆ ಡ್ರಮ್ ಬಿದ್ದಿದೆ ಕಾಲ ಮೇಲೆ ಅದಕ್ಕೆ ಈ ಥರ ಆಗಿದೆ ಅಂತ.
ಹ್ಞೂ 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 ಹ್ಞೂ
ಆ ಡ್ರಮ್ ಬಿದ್ದಿಲ್ಲ ಸರ್, ಆ್ಯಕ್ಚುಲಿ ಅಲ್ಲಿ ಬಿದ್ದಿದ್ದು ಮಂಜು ಮತ್ತು ತ್ರಿವಿಕ್ರಮ್ ಬಂದು ನಾನು ಡ್ರಮ್ಮಲ್ಲಿ ನೀರು ಹೊರಗಡೆ ಬರಬಾರ್ದು ಅಂತ ಕೈ ಹಿಡ್ಕೊಂಡಾಗ ನಾನು ಅವ್ರು ಬಂದು ನನ್ನ ಕಾಲ ಮೇಲೆ ಬೀಳೋ ಸಿಚುವೇಶನ್ ನಾನು ಡ್ರಮ್ಮನ್ನ ಎಳಿತೀನಿ.
ಹ್ಞೂ
ಆವಾಗ ಡ್ರಮ್ಮು ಬಂದು ನನ್ನ ಈ ಕಡೆ ಸೈಡಲ್ಲಿ ಬೀಳುತ್ತೆ, ಬಟ್ ಕಾಲ ಮೇಲೆ ಮಂಜು ಮತ್ತು ತ್ರಿವಿಕ್ರಮ್ ಬಂದು ತ್ರಿವಿಕ್ರಮ್ ಮಂಜುನ ಎಳ್ಕೊಂಬಂದು ಬೀಳ್ತಾರೆ.
ಹ್ಞೂ
ಅವಾಗ ತುಂಬ ನನಗೆ ಬಿಡಪ್ಪ ಆಗೋದೇ ಇಲ್ಲ ಆಟ ಆಡೋಕ್ಕೆ, ಇನ್ನೇನಿದೆ ಡಾಕ್ಟ್ರ್ ಹತ್ರ ಎಲ್ಲ ಹೇಳಿದಾಗ
ಹ್ಞೂ
ಮತ್ತೆ ಹೇಳ್ತಾರೆ ಒಂದು ಸ್ವಲ್ಪ ರೆಸ್ಟ್ ಮಾಡಿ, ನೀವು ಗೇಮ್ಗಳನ್ನ ಯಾವುದು ಆಡಬೇಡಿ ಅಂತ ಹೇಳ್ತಾರೆ.
ಹ್ಞೂ
ಆದರೂ ಕೂಡ ಬೇರೆ ವಿಧಿ ಇಲ್ಲ ಸರ್ ನಮಗೆ ಮನೆ ಒಳಗಡೆ, ಯಾಕಂದ್ರೆ ಆ ಮನೆ ಉಳ್ಕೋಬೇಕಾದ್ರೆ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಳೇಬೇಕು.
ಹ್ಞೂ ಹ್ಞೂ ಹ್ಞೂ
ಅದಾದಮೇಲೆ ನೆಕ್ಸ್ಟ್ ವೀಕ್ಗೆ ಅನುಷಾ ಮತ್ತು ನನ್ನನ್ನು ಜೋಡಿ ಟಾಸ್ಕ್ ಕೊಡ್ತಾರೆ. ಜೋಡಿ ಟಾಸ್ಕ್ ಕೊಟ್ಟ ಮೇಲೆ ನಾನು ಅನುಷಂಗೆ ಹೇಳ್ತೀನಿ, ಅಮ್ಮ ನನ್ನ ಕಡೆಯಿಂದ ಆಡೋಕ್ಕಾಗುತ್ತಲ್ಲೋ ಗೊತ್ತಿಲ್ಲ, ಗೆಲ್ತೀನಿ ಅಂತ ನಾನು ಗ್ಯಾರಂಟಿ ಕೊಡಲ್ಲ, ಸೋಲು ಗೆಲುವು ನನ್ನ ಪ್ರಾಮಾಣಿಕತೆಯಿಂದ ನನ್ನ ಕಡೆಯಿಂದ ಎಷ್ಟಾಗುತ್ತೆ ಅಷ್ಟು ಆಡ್ತೀನಿ ಅಂತೀನಿ.
ಹ್ಞೂ ಹ್ಞೂ ಹೌದು. ಬಟ್ ಪ್ರಾಮಾಣಿಕವಾಗಿ. ಹ್ಞೂ
ಸರ್, ಆ ವಾರ ಹೇಗಾಯಿತು ಅಂದರೆ ನನಗೆ ಕಿಚ್ಚ ಸರ್ ಚಪ್ಪಾಳೆ ಕೊಡೋ ಥರ ಆಗುತ್ತೆ, ಇಡೀ ಮನೆಯವರೆಲ್ಲ ಉತ್ತಮ ಕೊಡೋ ಥರ ಆಗುತ್ತೆ.
ಹೌದು.
ನಾನು ಅಂದ್ಕೊಂಡಿರಲಿಲ್ಲ ನನ್ನ ಕಾಲು ನೋವು ಇಟ್ಕೊಂಡು ನಾನು ಆ ಥರ ಆಟ ಆಡ್ತೀನಿ ಅಂತ.
ಹ್ಞೂ
ಸರ್, ಮನುಷ್ಯನಿಗೆ ಏನೇ ಆದರೂ ಕೂಡ ನಾನು ಮುನ್ನುಗ್ತೀನಿ, ನಾನು ಗೆಲ್ತೀನಿ ಅಂತ ನಿರ್ಧಾರ ಮಾಡಿಕೊಂಡ್ರೆ ಸರ್ 100% ಸಕ್ಸಸ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಉದಾಹರಣೆ bigg boss ಮನೇಲಿ ಆಗಿರುವಂಥ ಘಟನೆಗಳು ಸರ್.